ಮಿನಿಸ್ಟರ್ ನಾಗೇಂದ್ರಣ್ಣವ್ರಿಗೆ, ಬಳ್ಳಾರಿ ಹುಲಿ ನಾಗೇಂದ್ರಣ್ಣ, ಬಾಂಧವ ನಾಗೇಂದ್ರಣ್ಣವ್ರಿಗೆ, ದೀನ ದಲಿತರ ಬಂಧು ನಾಗೇಂದ್ರಣ್ಣವ್ರಿಗೆ, ಜನರ ಕಷ್ಟಗಳಿಗೆ ಸ್ಪಂದಿಸುವ.
ಹೆಸರು ಎಂ ಜಿ ಕನಕ ಅಂತೇಳಿ, ಕರ್ನಾಟಕ ಅಹಿಂದ ಜನಸಂಘ ಬಳ್ಳಾರಿ ಜಿಲ್ಲಾಧ್ಯಕ್ಷರು. ಇಂದು ದೀನದಲಿತರ ಆಶಾಕಿರಣ, ಆಪದ್ ಬಾಂಧವ, ಜಾತ್ಯತೀತ ನಾಯಕ, ಮಾಜಿ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಬಳ್ಳಾರಿ ಗ್ರಾಮಾಂತರ ಜನಪ್ರಿಯ ಶಾಸಕರಾದ ನನ್ನ ಆರಾಧ್ಯ ದೈವ, ದೇವರು ಅಂತ ಕರಿತೀವಿ ಸರ್ ನಾವು, ನಮ್ಮ ನಾಗೇಂದ್ರಣ್ಣನವರ ಹುಟ್ಟುಹಬ್ಬದ ಅಂಗವಾಗಿ ಇಂದು ಬಳ್ಳಾರಿ ನಗರದ ಕೂಲ್ ಕಾರ್ನರ್ ಸರ್ಕಲ್ ಅಲ್ಲಿ ರಕ್ತದಾನ ಶಿಬಿರ ಮತ್ತು ಉಚಿತ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಅಣ್ಣನವರ ಅಭಿಮಾನಿಗಳು ಹಾಗೂ ನಮ್ಮ ಸಂಘದ ಪದಾಧಿಕಾರಿಗಳು ಒಳ್ಳೆಯ ರೀತಿ ಪ್ರತಿಕ್ರಿಯೆ ನೀಡಿ ರಕ್ತದಾನ ಮಾಡಿದ್ದಾರೆ. ರಕ್ತದಾನ ಮಾಡಿದಂತ ಪ್ರತಿಯೊಬ್ಬರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಹಾಗೂ ತಾಯಿ ಕನಕ ದುರ್ಗಮ್ಮ ದೇವಿ ನಮ್ಮ ನಾಗೇಂದ್ರಣ್ಣನವರಿಗೆ ಸುಖ, ಸಂತೋಷ, ಆಯುರ ಆರೋಗ್ಯ ಮತ್ತು ಉನ್ನತ ಯಶಸ್ಸು ಕೊಟ್ಟು ಕಾಪಾಡಲಿ. ಆದಷ್ಟು ಬೇಗ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಬಳ್ಳಾರಿ ಗ್ರಾಮಾಂತರ ಮತ್ತು ಜಿಲ್ಲೆಯಲ್ಲಿ ಅಭಿವೃದ್ಧಿ ಕೆಲಸ ಮಾಡುವಂತ ಶಕ್ತಿ ತಾಯಿ ಕನಕ ದುರ್ಗಮ್ಮ ನೀಡ್ಲಿ ಅಂತೇಳಿ ಈ ಮೂಲಕ ಆ, ವಿನಂತಿಸಿಕೊಳ್ಳುತ್ತೇನೆ ಸರ್.
ನನ್ನ ಹೆಸರು ಬಂದ್ಬಿಟ್ಟು ಆಂಜನೇಯ ಅಂತೇಳಿ, ಕರ್ನಾಟಕ ಅಹಿಂದ ಜನಸಂಘ ಕಾರ್ಮಿಕದ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡುತ್ತಿದ್ದು, ಇವತ್ತು ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕ, ಬಡವರ ಬಂಧು, ದೀನದಲಿತರ ನಾಯಕ ಎಂದೇ ಹೆಸರುವಾಸಿಯಾದ ಸನ್ಮಾನಿಸಿ ಬಿ ನಾಗೇಂದ್ರ ಅಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಅಣ್ಣನ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ರಕ್ತದಾನ ಮತ್ತು ಉಚಿತ ಹೆಲ್ಮೆಟ್ಗಳ ವಿತರಣೆ ಮಾಡುವುದನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿ ನಾನಾ ರೀತಿಯಲ್ಲಿ ಅನ್ನದಾನ ಕಾರ್ಯಕ್ರಮ ಇಟ್ಟುಕೊಂಡಿದ್ದಾರೆ ಮತ್ತು ಹೋಮ ಮತ್ತು ಪೂಜೆಗಳನ್ನು ಇಟ್ಟುಕೊಂಡಿದ್ದಾರೆ. ಎಲ್ಲ ಅಣ್ಣನ ಒಳಿತಿಗಾಗಿ ಮತ್ತು ಮುಂಬರುವ ದಿನಗಳಲ್ಲಿ ಅಣ್ಣ ಮತ್ತೆ ಮರಳಿ ತಮ್ಮ ಸಚಿವ ಸ್ಥಾನವನ್ನು ಪಡೆದುಕೊಂಡು ಬರಲೆಂದು ತಮ್ಮೆಲ್ಲರ ನಮ್ಮ ಮತ್ತು ನಮ್ಮೆಲ್ಲರ ಆಸೆಯಾಗಿದೆ. ಇನ್ನು ಮುಂದೆ ಇನ್ನೂ ಹೆಚ್ಚು ಹೆಚ್ಚು ಗ್ರಾಮಾಂತರದಲ್ಲಿ ಮತ್ತು ಇನ್ನ ಕೆಲಸ ಅಭಿವೃದ್ಧಿ ಕಾರ್ಯಗಳು ಮಾಡುವಂತ ನಾಯಕನಾಗಿ ಮತ್ತು ನಮ್ಮೆಲ್ಲರ ಆರಾಧ್ಯ ದೈವವಾಗಿ ಅವರಿಗೆ ಮತ್ ಮಗದೊಮ್ಮೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಎಂದು ತಿಳಿಸಲು ಈ- ಈ ಮೂಲಕ ಬಯಸುತ್ತೇನೆ.